ಕಾರ್ಯಕರ್ತರು, ಮುಖಂಡರುಗಳೆಲ್ಲ ಭಾಗವಹಿಸಿದ್ದೀರಾ, ಏನು ಹೇಳ್ತೀರಾ ಸರ್?
ಇವತ್ತು ನಾವು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಿಂದ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ಜೈ ಭೀಮ್, ಜೈ ಬಾಪು, ಜೈ ಸಂವಿಧಾನ ಸಮಾವೇಶಕ್ಕೆ ನಾವು ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಡಿ.ಕೆ. ಶಿವಕುಮಾರ್ ಅವರು, ಡಿ.ಕೆ. ಸುರೇಶ್ ಅವರು, ನಮ್ಮ ನೆಚ್ಚಿನ ಶಾಸಕರಾದ ಸಿ.ಪಿ. ಯೋಗೇಶ್ವರ್ ಅವರು ಮತ್ತು ನಮ್ಮ ನಾಯಕರಾದ ರಘುನಂದನ್ ರಾಮಣ್ಣ ಅವರ ನೇತೃತ್ವದಲ್ಲಿ ನಾವು ನೂರಾರು ಜನ ಇವತ್ತು ಬೆಳಗಾವಿ ಸಮಾವೇಶಕ್ಕೆ ಆಗಮಿಸಿ ಶುಭಾಶಯಿಸಿದ್ದೀವಿ.
ಸರ್, ಇವತ್ತಿಗೆ 100 ವರ್ಷ ಕಾಂಗ್ರೆಸ್ ಅಧಿವೇಶನ, ನೀವು ಈ ಸಮಾವೇಶದಲ್ಲಿ ಭಾಗವಹಿಸ್ತೀರಿ, ಹೇಗೆ ಅನಿಸ್ತಿದೆ ಸರ್?
ಸರ್, ನಮ್ಗೆ ಇವತ್ತು ನಾವು ಆವಾಗ ಬಂದಾಗ ಹೆಮ್ಮೆಯ ವಿಚಾರ ಇದು. ಇವತ್ತಿಗೆ 100 ದಿನ ಆದ ನಮಗೆಲ್ಲರ 100 ವರ್ಷ ತುಂಬಿರೋದ್ರಿಂದ ನಮಗೆಲ್ಲ ತುಂಬ ಸಂತೋಷವಾಗ್ತೈತೆ. ಹಾಗಾಗಿ ನಾವು ನೂರಾರು ಜನ ಕಾರ್ಯಕರ್ತರು ಇವತ್ತು ಬೆಳಗಾವಿ ಸಮಾವೇಶಕ್ಕೆ ಚನ್ನಪಟ್ಟಣದಿಂದ ನಮ್ಮ ಎಲ್ಲರ ನಾಯಕರ ಸಮ್ಮುಖದಲ್ಲಿ ನಾವಿಲ್ಲಿಗೆ ಆಗಮಿಸಿದ್ದೀವಿ.
ಸರ್, ಇನ್ನೊಂದು ಸಂತೋಷ, ಈಗ ಡಿ.ಕೆ. ಶಿವಕುಮಾರ್ ಅಧ್ಯಕ್ಷರಾದ್ಮೇಲೆ ಈ ಅಧಿವೇಶನ ನಡೀತಾ ಹೇಗೆ ಅನಿಸ್ತಿದೆ?
ಹೌದು. ಹೌದು ಸರ್, ಇದು ಇತಿಹಾಸದಲ್ಲಿ ಇದು ಒಂದು ಪುಟ ಸೇರುವಂಥದ್ದು. ಇದು ನಮ್ಮ ಡಿ.ಕೆ. ಶಿವಕುಮಾರು ನಮ್ಮ ಕೆಪಿಸಿಸಿ ಅಧ್ಯಕ್ಷರಾದಂಥ ಆದಮೇಲೆ ಇದು ಮೊದಲನೇ ಬಾರಿಗೆ ಇಡೀ ಇತಿಹಾಸದ ಇದು ಪುಟ ಸೇರುವಂಥ ಕಾರ್ಯಕ್ರಮವನ್ನು ನಮ್ಮ ನಾಯಕರ, ಹೆಚ್ಚಿನ ನಾಯಕ ಡಿ.ಕೆ. ಶಿವಕುಮಾರ್ ಅವರು ಎಲ್ಲ ರಾಜ್ಯ ನಾಯಕರುಗಳು ಸೇರಿ ಇವತ್ತು ಹಮ್ಮಿಕೊಂಡಿದ್ದಾರೆ.
ಸರ್, ನಿಮ್ಮ ಹೆಸರು?
ನಾಗೇಂದ್ರ ಅಂತ, ಚನ್ನಪಟ್ಟಣ.